ಎಲ್ಲವೂ ಎಲ್ಲವೂ ನಾನಂದುಕೊಂಡಂತೆಯೇ ನಡೀತಾ ಇದೆ. ಎಷ್ಟು ದಿನ ನಾ ಕಂಡ ಕನಸು ನನಸಾಗೋ ಸಮಯ ಇಂದು ಬಂದಂತಾಯ್ತು. ಮಹೇಶ, ನೀನಂದುಕೊಂಡಂತೆ ಸರ್ವ ಆಸ್ತಿಯನ್ನ ಇಬ್ಬರ ಹೆಸರಿನಲ್ಲಿ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಬೋಡಿಯಿಂದ ಆ ವಕೀಲನಿಗೆ ಮಂಕು ಬಡಿಸಿ ಸರ್ವ ಆಸ್ತಿಯನ್ನ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ಇಷ್ಟ ಬಂದ ನನ್ನ ನಿನ್ನೊಂದಿಗೆ ಹಾಯಾಗಿ ಕಾಲ ಕಳಿತೀನಿ. ಛೇ, ಈ ಪೃಥ್ವಿರಾಜ್ ಮನೆಗೆ ಬರದೆ ಮೂರು ದಿನವಾಯ್ತು. ಎಲ್ಲಿ ಹಾಳಾಗ್ ಹೋಗಿದ್ದಾನೋ ಏನೋ.
ಅವು ಏನ್ ಮಾಡಾಕ್ತಿರ್ಬೇಕು? ಐದು ಗಂಟೆಗೆ ಏನಾರ ಒಗ್ಗರಣೆ ಕೊಡಾಕತ್ತಾಳ ಘಮ ಘಮ ನನಗ. ಯವ್ವ ಯವ್ವ ಬಾ ಇಲ್ಲಿ ಪಟ್ನ ಬಾ.
ಓ ಮಲ್ಲು, ಬಾ ಮಲ್ಲು.
ಗಾತ್ ಗಾತ್ ಆತವ.
ಏನಾಯ್ತು ಮಲ್ಲು?
ಶಿರೋಳ್ ಲಸ್ಮು ಬಸ್ರ ಹೇಳವ.
ಯಾವಾಗ ಮಲ್ಲು?
ಯವ್ವ ನಿನ್ನ ಹಸಕ್ನ ನಾಲ್ಕೂವರೆ ಸುಮಾರು ಐದೇನ ಆಗಿತ್ತು ನೋಡು. ಕೈಯಾಡ್ಸಿ ನೋಡಿ ನೀವು ಪಸಂದ್ ಹೊಟ್ಟೆ ತೆಗ್ದು ಹನ್ನೆರಡೇನು ಹದಿಮೂರಾಗ ಐತೆವ ಈಗ. ಆಕಿದೊಂದು ಇದ ಇತ್ತು ಅಳ್ಬೆ, ಅದು ಎರಡು ವರ್ಷದ ಬರ್ತಡೆ ಮಾಡಿ ಹಡಿಬೇಕು ಅನ್ನೋದು ಇತ್ತು ಆಕಿದು ಹುಡುಗಿಂದು.
ಯಾವುದು?
ಅದು ಇನ್ನು ಕೂಸ್ ದೊಡ್ಡದಾತಂದ್ರೆ ಏನು ಡೆಲಿವರಿ ಹಾಕೋತೋ ಏನು ಜೆ ಸಿ ಬಿ ತಂದು ಕೆದ್ರದ್ ಹಾಕೋತೋ ಅದನ್ನ ವಿಚಾರ ಮಾಡಾಕತ್ತೀವಿ. ಆಕೆಲ್ಲ ಬಿರ್ಸದಾಳ ಬಿಡ ಹೆಣ್ಮಾಳು, ಕಾಲ ತಿನ್ನಿಕ್ಕಿ ಜಿಗಿಸ್ ಬಿಡ್ತಾಳ ಆಕೆ. ಹೆಂಗದಾಳ ಆಕೆ? ಜೆ ಸಿ ಬಿ ಮಾಲಕ್ ಅದ ನೋಡಿ ಕರ್ರಗ ಹೆಂಗ್ ನಾನೇ ಅಲ್ಲಿ ಕರಿಮನಿ ಮಾಲೀಕ ನೀನಲ್ಲ. ಆರಾಮದಿಲ್ಲ?
ಹಾ ಮಲ್ಲು.
ಅಪ್ಪಾರ ದಾರ್ಯ ಭೇಟಿ ಆದ್ರು ಮನಿಗೆ ಹೋಗಪ್ಪ, ನಿಮ್ಮ ಅವ್ವಾರ ಕೋಳಿ ಪುಚ್ಚ ಸೀರೆ ಉಟ್ಕೊಂಡ್ ನಿಂತಿರ್ತಾರ.
ಹ್ಮ್
ಅವು ತೋಟದಾಗ ಇದ್ರು ನೌಲ್ಗಿರಿ ಏನ್ ಕೋಳಿ ಪುಚ್ಚ
ಇವು ನಿನ್ನುವ ಮಲ್ಲು ಇವು.
ನನ್ನ ಅಯ್ಯೋ ಅದಕ್ಕ ಕಡಿಮೆ ಆಗ್ಯಾವ.
ಹ್ಮ್
ಈಚೆ ಕಡೆ ಇರೋಕ್ ನೋಡು ಅವು ಈಚೆ ಕಡೆ ಅವನು ಬಣದಾಗ ಎದ್ದೇನು ನನ್ನ ಇವು.
ಅವನ ಸ್ಕೆಚ್.
ಹಾ ಗೊತ್ತಾತ್ ನನಗ. ಇವು ಕೆಂಪನು ನನ್ನ, ಇವು ಹಸರನು ಬಸಾಪನು. ಇವು ಮಂದಿ ಚುಪ್ಪಳ ಕಿತ್ ಕಿತ್ ಸೀರೆ ಹೊಲ್ಸಿ ಅಂದ್ರೆ ನೀನು ಭಾರಿ ಅಯ್ಯೋ. ಅದು ಅಪ್ಪಾರ ದಡಗ್ನ ಬರೋತ್ನ ದಾರ್ಯ ಭೇಟಿ ಆದ್ರು ಕಾರ್ ಗಾಡಿ ಚಾವಿ ಇಸ್ಕೊರಪ್ಪ, ಚಾವಿ ಇಸ್ಕೊಂಡ್ ಕೋಟಿಗೆ ಬಂದ್ಬಿಡ ಅಂದ್ರ ಅದಕ್ಕೆ ಆತಡ್ರಿ ಹಂಗಾರ ಅಂತೇಳಿ ಈ ಓಡಾಡಿ ಬಂದ್ಬಿಟ್ನೆ ಪಟ್ನ. ಅದು ಕಾರ್ ಗಾಡಿ ಚಾವಿಯನ್ನ ಇಟ್ಟಾರತ್ ನೋಡ್ಬೇಕು ಕೂಡ.
ಹಾ ಮಲ್ಲು, ಯಜಮಾನ್ರು ನಿನಗೆ ಕಾರ್ ತಗೊಂಡು ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು. ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಕೊಂಡು ಕಾಡಿಗೆ ಹುಡುಕಾಕ ಹೊಂಟೀನಲ್ಲ, ನಾನೆಂತ ದಡ್ಡಿ ಅಂತೀರಿ. ಹೆಂಗು ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಗೆ ಯಾಕೆ ಕೊಡಬಾರ್ದು?
ಯವ್ವ, ಕಾಯಂ ಈ ಚಟ ಐತೆ ಐತೆ ನೀನು
ಹ್ಮ್ ಯಾವ್ದು ಮಲ್ಲು?
ಒಬ್ಬೊಬ್ಬಕ್ಕೆ ಮಾತಾಡೋದು ಇತ್ತಂದ್ರ ಹಸಿರು ಕಲರ್ ಗುಳಿಗೆ ತಗೋ, ಕಿರಾಣಿ ಅಂಗಡಿಗೆ ಸಿಗ್ತತ್ ನೋಡು.
ಹಾಗೇನಿಲ್ವಲ್ಲ,
ಎರಡು ರೂಪಾಯಿ ಕೊಟ್ಟೆ ಅಂದ್ರೆ ಎರಡು ಬರ್ತಾವ, ಎಂಟು ದಿನ ನುಂಗ ಅವ್ನು ಕಡಿಮೆ ಆಕತಿ.
ಅದ್ರ ಅವಶ್ಯಕತೆ ನಿನಗ್ ತಾನೇ ಇರೋದು.
ಯವ್ ನಾನು ನುಂಗಿದ್ನಿ, ಅದ್ರ ಮ್ಯಾಗ ಹೆಂಗ್ ನುಂಗಿದ್ನಿ ತೆಳಗ್ ಹಂಗ ಬಂದಿತ್ತ. ಕರ್ಗಿದ್ದೆ ಎಲ್ಲಿ ನೋಡೋದು. ಅವನವ್ನು ಡೇಟ್ ಇಪಾರ್ ಅದು ಕೊಟ್ಟಾನ ಏನು ಹೊಳ್ಳೆ ಹೋಗಾನ ಏನು ಅವ ಮಾಡಿದ ಇದನ್ನ ಕೊಟ್ಟಾನ, ಎಮ್ ಸಿಲ್ ಕೊಟ್ಟಾನ. ಅವನವ್ನು ಎಮ್ ಸಿಲ್ ಹಾಳ್ಯಾಗ ಹಾಕಿ ಕೊಟ್ಬಿಟ್ಟಾನ. ಹೆಂಗ್ ನುಂಗವ ಬೀಳುದು, ಮತ್ ನುಂಗವ ಮತ್ ಬಿದ್ದ ಬಿಡುದು. ಅದು ಬೇಡ ಬೇಡ ತೋಗಿ ಅವ್ನ್ಗೆ ಇಪ್ಪತ್ತು ರೂಪಾಯಿಗೆ ಮಾರಿಬಿಟ್ಟು ನನ್ನ ಅಲ್ಲೇ. ಅದು ಮತ್ತೆ ಏನೇನು ಅನ್ನಕತ್ತಿದ್ನಿ ಅದಕ್ಕೆ.
ಆ, ಮಲ್ಲು, ಕೀ ಒಳಗಿದೆ, ಹೋಗ್ ತಗೋ.
ಹ್ಮ್ ಬೆಳಗ್ಗೆ ಅಂದ್ರೆ ಎಲ್ಲಿ ದೇವ್ರ ಮನೆ ಇಲ್ಲ?
ಬೆಡ್ರೂಮ್ನಲ್ಲಿ ಮಲ್ಲು.
ಯಾವ ಅನುಬಂಧವೋ ಜನುಮಗಳ ಬಂಧು.
ಯವ್ವ, ಸ್ಟಿಂಗ್ನ ಮಿಕ್ಸ್ ಆದಟ್ಟು ಖುಷಿ ಆತವ. ನನ್ನ ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತ ನಾನು ನಾಳೆ ನಾ ಹ್ಞೂ ಬೆಡ್ರೂಮಿಗೆ ಆದದ್ ನಿನಗೆ ಅಂಡಕ್ ಗೊತ್ತಾದ್ರ ಸಡ್ಡಿ ಕರ್ ಚಡ್ ಅನ್ಸಲ್ಲ. ನಾವ್ ಅಲ್ಲಿ ವಾ ದೇವ್ರ ಗತೆ ಸಣ್ಣ ಹುಡುಗರು ಹೆಂಗ್ ನಿಂದಿರ್ತಾರೋ ಕೈ ಕಟ್ಟಿ ಗಪ್ಪನ ನಿಂದಿರ್ತನತ್ತ ಕೊಡ್ತಾನ. ನೀನು ಹೂವ ಈ ಸಾಂಗ್ ಹಾಕ್ಯಾರ ಅಂದ್ರ ನಂದು ನಿಂದು ಹಿಂದಿಂದ ಏನೋ ಐತಿ ಬೇ. ಮೋಸ್ಟ್ಲಿ ಹಿಂದಿನ ಜನ್ಮದಾಗ ನಾನು ನೀನು ಬೋರಿನ ಗಾಡಿ ಇದ್ರೂ ಇರ್ಬೋದು. ನಾನು ಪಂಪ್ಸೆಟ್ ಗಾಡಿ, ನೀನು ಅದು ಪೈಪಿಸ್ ಗಾಡಿ. ಹಿಂದಿನ ಜನ್ಮ ಖುಷಿ. ಹೋಗ್ ಚಾವಿ ನೀನ ತೊಂಬ, ನಾ ಇಲ್ಲೇ ಸಣ್ಣ ಹುಡುಗರ್ಗತ್ತೆ ನಿಂತು.
ನೋಡು ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ. ನೀ ಮನಸ್ಸು ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದ ಕತ್ತಿ. ನೀ ಹೂ ಅಂದ್ರ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ, ನಿನ್ನ ಮನಸ್ಸಿನಂಗ ಇಟ್ಕೋತೀನಿ.
ಯವ್ವ, ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಹೆಣ್ಮಕ್ಳು ಹಿಂಗ ಇರ್ತಾರೆ.
ಹ್ಮ್ ಹೆಂಗ್ ಮಲ್ಲು?
ಮನ್ಯಾಗ ಗಂಡ್ರಕ್ಲೆ ಮತ್ ಕಾರ್ ಓಡ್ಸೋನ್ ಲವ್ ಮಾಡೋದು, ಇಲ್ಲ ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು. ಲಾಸ್ಟಿಗೆ ಗಂಡುಗಳಿಗೆ ಏನಾರ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮಂತ ಬಡ್ರ ಮಕ್ಕಳ ಮೇಲೆ ಹಾಕಿ ದರ್ಗಾ ಜೈಲ್ನಾಗ ಬುರ್ಗ ತೆಗ್ಯಾಕ ಹಚ್ಚಿ ಬಿಡುದು. ಇಲ್ಲ ಸಣ್ಣ ಕಡದು ಕರ್ಯಾಚಿಲ್ಲ ತುಂಬಿ ಎಲ್ಲಾರ ಕಿನಲ್ಲ ಒಗದು ಹೋಗ್ಬಿಡುದು. ಯಾಕ ಬಡ್ರ ಮಕ್ಳು ಸತ್ರು ಕೇಳಾರಂಗಿಲ್ಲ. ಒಮ್ಮೆ ಆಧಾರ್ ಕಾರ್ಡ್ ಮಾಡ್ಸಿರ್ತೀವಿ, ಒಮ್ಮೆ ಮರ್ತು ಬಿಟ್ಟಿರ್ತೀವ. ನಡ್ತತಿರ್ಲ ಇವ ಏನತ್ ಮಾತಾಡ್ತಿ, ಏನೋ ಒಳ್ಳೆಯವ್ರ ಮನಿ ಒಳ್ಳೆಯವ್ರು ಇರ್ತಾರ ಅಂತ ಕೆಲ್ಸಕ್ಕೆ ಸೇರಿದ್ದೆ. ನೀ ಹಿಂಗತಿ ಅಂತ ನನ್ಗೆ ಅನ್ಕೊಂಡಿಲ್ಲ. ನಾ ನೀ ಭಾಳ ಸೂಕ್ಷ್ಮದಳತ್ ಮಾಡಿದ್ನೆ, ನೀ ಹಿಂಗದಳತ್ ಗೊತ್ತಿರ್ಲಿಲ್ಲವ. ನೀ ಯಾವಾಗ ಹಿಂಗಾದೆ ಯವ್ವ, ನಂಬಕ್ ಆಗವಲ್ದವ. ನಿನ್ ದಿಕ್ಕಿಗೆ ನಮಸ್ಕಾರ, ನಿನ್ ಮನೆಗೆ ನಮಸ್ಕಾರ, ನಾ ಹೊಕ್ಕನವ ಯವ್ವ.
ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯಾ. ಸುಮ್ಮನೆ ಈ ವಿಷ ಸರ್ಪಿನ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ.
ಅಂದರೆ ನಾನೀಗ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ. ಆಗಲಿ, ನನ್ನನ್ನು ಪರಮ ಪಾತ ಪತಿವ್ರತೆ ಎಂದು ತೋರಿಸಲು ಹುತ್ತದಲ್ಲಿ ಕೈ ಹಾಕಿ ಯಾದ ಸಿಗತ ಹಾವನ್ನು ತೆಗೆದು ತೋರಿಸುವೆ. ಹಾಲು ಕುಡ್ದಿ ಇಲ್ಲ? ಪಾಂಚ್ ದೂರ ಐತಲ್ಲ ಅಯ್ಯೋ, ಅದಕ್ಕೆ ಇನ್ನ ಹಿಂಗ ಮಾಡ್ತದ. ಹೆಡಿ ಮೇಲೆ ಬಡಿಬೇಕದನ್ನ. ಅಟ್ಟು ಮೀರಿ ಎಳ್ಳಲಿಲ್ಲ, ದೊಡ್ಡದೊಂದ್ ಕಲ್ ತಗೊಂಡ್ ಹೆಡಿ. ಮತ್ತ ಅದು ಹಿಂಗ್ ಮಾಡ್ಲಾರ್ದ ಹಾವು ಇದ್ದು ಉಪಯೋಗ ಇಲ್ಲ ನೋನ. ಅನಾರುಂಡ ಅನಕೊಂಡ ಅನಕೊಂಡ. ಓ ಓ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷರಾಗಿ ಆಗಮಿಸಿರ್ತಕ್ಕಂಥ ಆಗಳ ಐವತ್ತು ರೂಪಾಯಿ ಕೊಟ್ಟರಿಗೂ ಧನ್ಯವಾದ. ಆ ಹಾವು ಹಾಲು ಕುಡಿಸಂತ ಐವತ್ತು ರೂಪಾಯಿ ಕೊಟ್ಟವರಿಗೂ ಕೂಡ ಧನ್ಯವಾದ. ಈಗ ಮುಂದಿನ ಸಂಚಿಕೆ ಬಿಗ್ ಬಾಸ್ ಆದೇಶಿಸುತ್ತಿದ್ದಾರೆ ನಾಲ್ಕು ಹದಿನೈದಕ್ಕೆ, ಇಲ್ಲ ಐದು ಹತ್ತಕ್ಕೆ, ಐದು ಹತ್ತಾಗೈತೆ, ಐದು ಹತ್ತು.
ಮಲ್ಲು, ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಕಾಮಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ ಮಲ್ಲು.
ಹರ್ರಿ ಇದನ್ನೊಂದು ಹರ್ರಿ ಹರ್ಕೊಂಡ್ ಇದನ್ನೊಂದು ಹರ್ರಿ ಹಂಗ ಅಡ್ಡಾಡ್ತಾನೆ ಹಿಂಗ. ಏನ ಅಯ್ಯವ್ವ, ಎಟ್ ಯಾಪರಿ ಜಗ್ಗಾಡ್ದದು? ರೊಕ್ಕ ರೂಪಾಯಿ ತೋರ್ಸನ್ ಬಂದ್ಬಿಡ್ತಾನಂತ ನೀ ತಿಳ್ಕೊಂಡ್ಯಾ? ಏನ್ ಬೇ ನಂಬಿಕೆ ಇಟ್ಟು ಕೆಲಸ ಕೊಟ್ಟಾರ ಅಂದ್ಮೇಲೆ ಉಂಡ್ ಮನಿ ಜನತೆ ಅನ್ಸು ಮನುಷ್ಯ ನಾ ಅಲ್ಲ. ನಿನ್ನ ಹತ್ರ ರೊಕ್ಕ ರೂಪಾಯಿ ಆಸ್ತಿ ಇರ್ಬೋದು, ದೊಡ್ಡದನ್ ಮನಿ ಇರ್ಬೋದು, ಆದ್ರೆ ನನ್ನ ತೆಕ್ ಜಮ್ಕಂಡೆ ಬಾಡಿಗೆ ಮನಿ ಇದ್ರು ಸ್ವಾಭಿಮಾನ ಐತ್ ನನ್ ತೆಕ್ಕ. ಈ ನಿನ್ನ ರೊಕ್ಕ ರೂಪಾಯಿ ಮನೆ ತಗೊಂಡದ್ ಕಾರ್ ಗಾಡಿ ನಾಯಿ ಮುಂದೆ ಹೋಗಿದ್ರ ನಾಯಿ ತಿನ್ನಂಗಿಲ್ಲ. ಆದ್ರೆ ನನ್ನ ತೆಕ್ಕಿರೋ ಸ್ವಾಭಿಮಾನನ ಯಾರು ಕಿತ್ಕೊಳಕ್ಕಾಗಂಗಿಲ್ಲ. ಒಳ್ಳೆಯವ್ರ ಮನಿ ಅಂತ ತಿಳ್ಕೊಂಡ್ ಬಂದಿದ್ದೆ, ಈ ಹಿಂಗತೆ ಅಂತ ಅನ್ಕೊಂಡಿರ್ಲಿಲ್ಲ, ಹಿಂಗತೆ ಅಂತ ಅನ್ಕೊಂಡಿರ್ಲಿಲ್ಲ. ಅರಕ್ಷಣ ನಾನು ಇಲ್ಲಿ ನಿಲ್ಲಲ್ಲ, ನಾ ಹೋಗ್ತೀನಿ.
ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದಿ ಆದ್ರೆ ನೀನ್ ಈ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್. ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕದೆ ಎಲ್ಲಿ ನನ್ನ ಕಾಮಾಗ್ನಿಯನ್ನ ಈಡೇರಿಸಿಕೊಳ್ಳಲು ನನ್ನತ್ತೆ ಅಡ್ಡಿ ಆಗ್ತಾರೋ ಅಂತ ತಿಳಿದು ಭಿಕ್ಷೆ ಬೇಡಲು ರೋಡಿಗಡ್ದೆ. ಇಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗ್ಯಾವ ಲೆಕ್ಕ? ನೋಡಮಲ್ಲು, ನನ್ನ ಮಾತನ್ನ ಕೇಳದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ. ಸಾಯೋವರೆಗೂ ಜೈಲು, ಜೈಲ್ನಲ್ಲಿ ಕಂಬಿ ಎಣಸೋ ಹಾಗೆ ಮಾಡ್ತೀನಿ. ನೋಡು ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ಬಾ ಮಲ್ಲು.
ಏ ಸರಿ, ಏ ಯಾವ ಸರಿ, ಪಾಟ್ ಪಾಟ್ನ ಬಿಡ, ಕಿವ್ಯಾಗ ರಗತ್ ಬಂದಿರ್ಬೇಕು ಮತ್ತೆ ನಿನ್ ಜೈಲ್ ಜೈಲ್ಗೆ ಹಾಕಸ್ತ ಹಾಕಸ್ ಜೈಲಿಗೆ. ಅಲ್ಲೇನೇನಿಲ್ಲ, ಈಗ ಎಲ್ಲ ಆರಾಮದ ಮೊಬೈಲ್ ಕೊಡ್ತಾರ, ಮುಂದೆ ಟಿವಿ ಹಚ್ತಾರ, ಎಲ್ಲ ಮಾಡ್ತಾರ. ಈಗ ಇನ್ನ ಜೈಲ್ ಕಂಬಿ ಅನ್ಸುದ್ರ ಬೇಷ ದಿನ. ಆದ್ರ ಹಂಗತ್ತೇಳಿ ಉಂಡ್ ಮನಿ ಚಂತಿ ಎನ್ಸುತ್ತೆ ಎನ್ಸುತ್ತೆ ನನಗ. ನೋಡುವ, ನಮ್ಮ ಅಪ್ಪ ಒಂದ್ ಮಾತು ಹೇಳ್ಯಾನ ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದ ಮೇಲೆ ದುಡ್ದು ಬೆವ್ರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳ್ಯಾನ ನನಗೆ.
ಏನಂತ?
ಹ್ಮ್ ಇನ್ನೊಂದು ಹೋತ್ ನಂದು ಯಾವ್ದ ನೆನಪಾಗಲ್ಲ. ನೀ ಏನ ಇದನ್ ಮಾಡಿದ್ರು ನಾ ಇದನ್ ಮಾಡುದಿಲ್ಲ. ನಿಮ್ಮ ಮಾವ ನಿಮ್ಮ ಅತ್ತಿನ ಹೊರಗೆ ಹಾಕಿದಂಗ ನನ್ನ ಹಾಕಕ್ ನೋಡ್ಬೇಡ. ನೀ ಯಾಕೆ ಹೊರಗೆ ಹಾಕ್ತಿ, ನಾನು ಹೊರಗೆ ಹೋಗ್ಕನ್ಲ. ನಾವೇನ್ರಿ ದುಡ್ಕೊಂಡ್ ತಿನ್ನೋರು. ಈ ಮನಿ ಆದ್ರೂ ಅಷ್ಟ, ಮುಂದಿನ ಮನಿ ಆದ್ರೂ ಅಷ್ಟ. ಈ ಮನಿ ಹೆಗಲ ಮೇಲ, ಮುಂದಿನ ಮನಿ ತಲಿ ಮೇಲ. ಗುಡ್ ಬಾಯ್, ಅರ್ಧನ ನಿಲ್ಲಲ್ಲ.
ಮಲ್ಲು, ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಈ ಮಲ್ಲು ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದಾರಿ.
Wow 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 wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತಾನೆ. ಏನಾಗ್ಬೇಕಾಗಿತ್ತು? ನನಗೆ ಯಾಕೆ ಮೋಸ ಮಾಡಿದೆ ಹೇಳು?
ಹೇಳ್ತೀನ್ರಿ, ಅದು ಅದು ಎಲ್ಲಿವರೆಗೂ ಹಣದ ಮೇಲಿದ್ದ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ.
ಎಲ್ ಬಾಯ್.
ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ಎಲ್ಲಿ ನಿಮ್ಮ ಹತ್ರ ಇರೋ ಹಣನ ದೋಚ್ಕೊಂಡು ಹೋಗೋದಕ್ಕೆ ನನ್ನ ಅತ್ತೆ ಮಾವ ಅಡ್ಡಿ ಆಗ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನು ಕೊಟ್ಟು ಈ ಮನೆಯಿಂದಲೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡುದು.
ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನ ಹತ್ತಬಾರದು ಅಂತ. ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಕೈಗಳಿಂದ ನನ್ನ ತಂದೆ ತಾಯಿಯನ್ನು ಹೊರಗೆ ಹಾಕಿದಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ್ದು ನೀನು ದುಡ್ಡಿಗಾಗಿ, ದುಡ್ಡಿಗೋಸ್ಕರ. ಏ, ದುಡ್ಡಿಗಾಗಿ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ನಾನು ನಿನ್ನ ಹೆಸರಿಗಷ್ಟೇ ಗಂಡನ? ಹಾಗಾದ್ರೆ ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಮಣಿ ನಿನ್ನ ಕೊರಳದಕ್ಕೆ ಹರಿದು ಬಿಸಾಕೆ, ಹರಿದು.
ಯಾವುದು ತಾಳಿ? ಎಲ್ಲಿದೆ ನಿನ್ನ ತಾಳಿ? ತಾಳಿ ಕಟ್ಟಿದರು ಗಂಡ ನೀನಲ್ಲ ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ, ಆ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಈ ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾಥೇಚ್ಛ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಕೊರಳಿಗೆ ತಾಳಿ ಕಟ್ಟಿ ಮನೆಗೆ ನಿನ್ನನ್ನು ಕರೆದುಕೊಂಡು ಬರಲಿಲ್ಲ. ಈ ನಿನ್ನ ದೇಹದ ಅಂಗ ಸೌಂದರ್ಯಕ್ಕೆ ಬೆರಗಾಗಿ ಈ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಮಹೇಂದ್ರನ ಹೆಂಡತಿ ನೀನಾಗಲು ಸಾಧ್ಯವೇ? ಆ ಕರಿಮಣಿ ನಾನಾಗಲು ಸಾಧ್ಯವೇ? ಅದಕ್ಕಾಗಿ ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಓಯ್, ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನೀ ನನಗೆ ಮೋಸ ಮಾಡಿದೆಯಲ್ಲ, ಇಷ್ಟಕ್ಕೆ ನಾನು ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡ ಬೇಡೋದಕ್ಕೆ ಸಾಧ್ಯ ನೋಡ್ಬಲು.
ಅಪ್ಪರ ಆಯ್ತ್ರಿ,
ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲಿಗೆ ಇವಳನ್ನ ಕ್ಷಮೆ ಕೇಳಿಸ್ತೇನೆ, ಅನಂತರ ಇವಳ ಕತ್ತೆಯನ್ನು ನಾನೇ ಮುಗಿಸ್ತೇನೆ.
ಸರಿ ರೀ, ಆಯ್ತ್ರಿ,
ನಾನು ಬರೋವರೆಗೆ ಸ್ವಲ್ಪ ಮನೆ ಕಡೆ ಜಪಣ, ಮನೆ ಕಡೆ ಜಪಣ.
ಕಾಜಿ ಬಿಡ್ರಿ ಅಪ್ಪ, ಆಯ್ತು.
ಇಟ್ಟು ಕಾಲ್ಮರ್ಲಿ ಆಗ ಹೊಡೆದಿದ್ರು ನಿನ್ ಬಾಳೆ ಯಾಕೆ ಹಿಂಗಿರ್ತದೆ? ಹೌದಿಲ್ರಿ? ಅದಕ್ಕ ತಿಳಿದವ್ರು ಹೇಳ್ತಾರೆ, ತಿರುವಿಗೊಮ್ಮೆ ಎತ್ತ ಬಿಡ್ಬೇಕತ್ತ, ತಿಂಗಳಿಗೊಮ್ಮೆ ಹೆಂಡತಿ ಬಿಡ್ಬೇಕತ್ತ.